ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಕನ್ನಡವೇ ನಿತ್ಯ ಎಂಬ ವಿಶೇಷ ಪ್ರಶ್ನೋತ್ತರ ಮಾಲಿಕೆಯ ಮೂರನೆಯ ಸಂಚಿಕೆಗೆ ನಿಮಗೆಲ್ಲರಿಗೂ ಸ್ವಾಗತ. ಮೂರನೆಯ ಸಂಚಿಕೆಯ ಪ್ರಶ್ನೆಗಳನ್ನು ಗಮನಿಸುವುದಕ್ಕೂ ಮೊದಲು ನಾವು ಎರಡನೆಯ ಸಂಚಿಕೆಯಲ್ಲಿ ಕೇಳಲಾಗಿದ್ದ 6ರಿಂದ 10ರವರೆಗಿನ 5 ಪ್ರಶ್ನೆಗಳ ಉತ್ತರಗಳನ್ನು ಮೊದಲು ಗಮನಿಸೋಣ. ಪ್ರಶ್ನೆ 6 ಹೀಗಿತ್ತು: ಭರತನು ಹೇಳಿದ ರಸಗಳ ಸಂಖ್ಯೆ 8, 9, 10, 7. ಸ್ನೇಹಿತರೆ, ಭರತ ತನ್ನ ನಾಟ್ಯಶಾಸ್ತ್ರದಲ್ಲಿ ಹೇಳಲಾದಂತಹ ರಸಗಳ ಸಂಖ್ಯೆ 8 ಮಾತ್ರ. ಆತ 9ನೆಯ ರಸವನ್ನು ಹೇಳಿರಲಿಲ್ಲ. ನಿಮಗೆಲ್ಲ ಗೊತ್ತಿದೆ, ಶೃಂಗಾರ, ಹಾಸ್ಯ, ಕರುಣ, ರೌದ್ರ, ವೀರ, ಭಯಾನಕ, ಅದ್ಭುತ ಎಂಬ 8 ರಸಗಳನ್ನು ಮಾತ್ರ ಭರತಮುನಿ ತನ್ನ ನಾಟ್ಯಶಾಸ್ತ್ರದಲ್ಲಿ ಹೇಳಿದ್ದು. 9ನೆಯ ರಸ ಎಂದು ಈಗ ಪ್ರಸಿದ್ಧವಾಗಿರುವ ಶಾಂತರಸ ನಮಗೆ ದೊರೆಯುವುದು ಉದ್ಭಟ ಎನ್ನುವ ಆಲಂಕಾರಿಕ ರಚಿಸಿದ ಕಾವ್ಯಾಲಂಕಾರ ಸಾರಸಂಗ್ರಹ ಎಂಬ ಕೃತಿಯಲ್ಲಿ. ಅದಕ್ಕೂ ಮುಂಚೆ 8 ರಸಗಳ ಬಗೆಗೆ ಮಾತ್ರ ನಮ್ಮ ಆಲಂಕಾರಿಕರು ಚರ್ಚಿಸಿದ್ದರು. ಉದ್ಭಟ ಬರುವವರೆಗೂ ಕೂಡ ನಮಗೆ ಶಾಂತರಸದ ಬಗೆಗಿನ ವಿವರಗಳು ದೊರೆತಿರಲಿಲ್ಲ. ಈಗ ಶಾಂತರಸದ ಸ್ಥಾಯಿ ಭಾವ ಎಂದು ಶಮ ಎಂಬುದನ್ನು ಸೂಚಿಸಲಾಗುತ್ತದೆ. ರುದ್ರಟ ಎಂಬುವನು ಸಮ್ಯಜ್ಞಾನವು ಈ ರಸದ ಸ್ಥಾಯಿ ಎಂದು ಹೇಳಿದ್ದಾನೆ. ಆನಂದವರ್ಧನನು ಶಾಂತರಸದ ಅಸ್ತಿತ್ವದ ಬಗೆಗೆ ಇದ್ದ ವಿರೋಧಗಳನ್ನೆಲ್ಲ ತಳ್ಳಿಹಾಕಿ ಅದನ್ನು, ಅಂದರೆ ಶಾಂತರಸವನ್ನು ಸ್ಥಾಪಿಸಿದವನು ಆನಂದವರ್ಧನ ಎಂದು ಹೇಳಬಹುದು. ಆದರೆ ಮೊದಲು ಇದರ ಬಗ್ಗೆ ಪ್ರಸ್ತಾಪಿಸಿದವನು ಉದ್ಭಟ ಎಂಬುದು ಗೊತ್ತಿರಬೇಕು. ಅದಕ್ಕೂ ಮುಖ್ಯವಾಗಿ ನಮ್ಮ ಪ್ರಶ್ನೆ ಏನಿದೆ, ಭರತ ಹೇಳಿದ ರಸಗಳ ಸಂಖ್ಯೆ 8 ಮಾತ್ರ ಎಂಬುದು ನಮ್ಮ ವಿದ್ಯಾರ್ಥಿಗಳು ಮನನ ಮಾಡ್ಕೋಬೇಕು. ಸ್ನೇಹಿತರೆ, ಏಳನೆಯ ಪ್ರಶ್ನೆಯನ್ನು ಗಮನಿಸೋಣ. ಯಶಸ್ತಿಲಕ ಚಂಪು ಎಂಬ ಕೃತಿಯ ಕರ್ತೃ ಯಾರು? ಸೋಮರಾಜ, ಸೋಮದೇವ, ಪಾಲ್ಕುರಿಕೆ ಸೋಮನಾಥ, ಸೋಮಶೇಖರ ಶಿವಯೋಗಿ ಇವರೆಲ್ಲರೂ ಕೂಡ ಕನ್ನಡ ಸಂಸ್ಕೃತ ಸಾಹಿತ್ಯದಲ್ಲಿ ಬರ್ತಕ್ಕಂತಹ ಕವಿಗಳೇ, ಸಾಹಿತಿಗಳು ನಿಜ. ಆದರೆ ನಮಗೆ ಬೇಕಾಗಿರುವುದು ಯಶಸ್ತಿಲಕ ಚಂಪು ಎನ್ನುವ ಕೃತಿ ಕನ್ನಡದ ಕೃತಿ ಅಲ್ಲ, ಇದು ಸಂಸ್ಕೃತ ಕೃತಿ. ಚಂಪು ಸಾಹಿತ್ಯದ ಉಗಮ, ಚಂಪು ಸಾಹಿತ್ಯದ ವಿಕಾಸ ಇವುಗಳನ್ನು ಕುರಿತು ಅಧ್ಯಯನ ಮಾಡುವ ಸಂದರ್ಭದಲ್ಲಿ ಈ ಕೃತಿಯ ಹೆಸರು ಮತ್ತೆ ಮತ್ತೆ ಪ್ರಸ್ತಾಪವಾಗುತ್ತದೆ. ಸ್ನೇಹಿತರೆ, ನಿಮಗೆ ಗೊತ್ತಿರಬೇಕು, ಚಂಪು ಎಂಬಂತಹ ಈ ಪ್ರಾಚೀನ ಸಾಹಿತ್ಯ ರೂಪ ನಮ್ಮ ಕನ್ನಡದ ಮೂಲಕ ಸಂಸ್ಕೃತಕ್ಕೆ ಹೋಗಿರಬಹುದು ಎಂಬುದು ಕೆಲವು ವಿದ್ವಾಂಸರ ಅಭಿಪ್ರಾಯ. ಏಕೆಂದರೆ ಯಶಸ್ತಿಲಕ ಚಂಪು ಎಂಬಂಥ ಕೃತಿಯನ್ನು ಬರೆದ ಸೋಮದೇವ ಎಂಬ ಕವಿ ಇದ್ದದ್ದು ಕ್ರಿಸ್ತಶಕ 10ನೇ ಶತಮಾನದ ಉತ್ತರಾರ್ಧದಲ್ಲಿ. ಅದಕ್ಕೂ ಮುಂಚೆ ತ್ರಿವಿಕ್ರಮ ಭಟ್ಟ ಎನ್ನುವಂಥ ಒಬ್ಬ ಕವಿ ದಮಯಂತಿ ಕತೆ ಹಾಗೂ ನಳಚಂಪು ಎಂಬ ಕಾವ್ಯಗಳನ್ನು ಬರೆದಿದ್ದಾನೆ ಎಂದು ಹೇಳುತ್ತಾರೆ. ಆತನ ಕಾಲವೂ ಕೂಡ 10ನೇ ಶತಮಾನದ ಮಧ್ಯಭಾಗ. ಹಾಗಾಗಿ ಇವನಿಗೂ ಪೂರ್ವದಲ್ಲಿಯೇ ನಮ್ಮ ಕನ್ನಡದಲ್ಲಿ ಚಂಪು ಕಾವ್ಯಗಳು ಇದ್ದವು ಎಂಬ ಕಾರಣಕ್ಕೆ ಚಂಪು ಎನ್ನುವಂತಹ ಸಾಹಿತ್ಯ ರೂಪ ನಮ್ಮ ಕನ್ನಡದ್ದು, ಆ ನಂತರ ಇದು ಸಂಸ್ಕೃತಕ್ಕೆ ಹೋಗಿರಬಹುದು ಎಂಬುದು ನಮ್ಮ ಕನ್ನಡದ ಕೆಲವು ವಿದ್ವಾಂಸರ ವಾದವಾಗಿದೆ. ಯಶಸ್ತಿಲಕ ಚಂಪು ಎನ್ನುವಂತಹ ಈ ಚಂಪು ಕಾವ್ಯವನ್ನು ಬರೆದವನು ಕ್ರಿಸ್ತಶಕ 10ನೇ ಶತಮಾನದಲ್ಲಿ ಜೀವಿಸಿದ್ದಂತಹ, ಅಂದರೆ 10ನೇ ಶತಮಾನದ ಉತ್ತರಾರ್ಧದಲ್ಲಿ ಇದ್ದಂತಹ ಸೋಮದೇವ ಎಂಬ ಕವಿಯ ಹೆಸರು ನಮಗೆ ತಿಳಿದು ಬರುವುದರಿಂದ ಈ ಪ್ರಶ್ನೆಗೆ ಉತ್ತರ, ಅಂದರೆ ಪ್ರಶ್ನೆ 7ಕ್ಕೆ ಸರಿಯಾದ ಉತ್ತರ ಬಿ ಸೋಮದೇವ ಎಂಬುದು ನಿಮಗೆ ನೆನಪಿರಬೇಕು. ಪ್ರಶ್ನೆ 8 ನಾವು ಗಮನಿಸೋಣ. ಸ್ನೇಹಿತರೆ, ಕರ್ನಾಟಕ ಶಾಸನ ಪಿತಾಮಹ ಎಂದು ಪ್ರಸಿದ್ಧರಾದವರು ಯಾರು ಎಂಬ ಪ್ರಶ್ನೆಯನ್ನು ಇಲ್ಲಿ ಕೊಡಲಾಗಿದೆ. B L. Rice, J.F. Fleet, E.P. Rice, Ferdinand Kittel. ಈ ನಾಲ್ಕು ಜನರು ಕೂಡ ಕನ್ನಡ ಸಾಹಿತ್ಯಕ್ಕೆ ತಮ್ಮದೇ ಆದ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಕನ್ನಡ ಸಾಂಸ್ಕೃತಿಕ ಲೋಕದಲ್ಲಿ ತುಂಬ ಪ್ರಸಿದ್ಧರಾದಂತಹ ಕ್ರೈಸ್ತ ಮಿಷನರಿಗಳು ಇವರು. ಕ್ರೈಸ್ತ ಧರ್ಮ ಪ್ರಸಾರಕ್ಕಾಗಿ ಬಂದಿದ್ದಂತಹ ಈ ಮಹನೀಯರು ಇಲ್ಲಿ ಕನ್ನಡವನ್ನು ಕಲಿತು ಕನ್ನಡ ಸಾಹಿತ್ಯ ಸಾಂಸ್ಕೃತಿಕ ಲೋಕಕ್ಕೆ ತಮ್ಮದೇ ಆದ ಕೊಡುಗೆಗಳನ್ನು ಕೊಟ್ಟಿದ್ದಾರೆ. ಕರ್ನಾಟಕದಲ್ಲಿದ್ದಂತಹ ಮೂಲೆ ಮೂಲೆಗೂ ತಿರುಗಿ ಶಾಸನಗಳನ್ನು ಸಂಗ್ರಹಿಸಿ ಎಪಿಗ್ರಾಫಿಯಾ ಕರ್ನಾಟಕ ಎನ್ನುವಂತಹ ಸಂಪುಟಗಳನ್ನು ಪ್ರಕಟಿಸುವುದರೊಂದಿಗೆ ಕರ್ನಾಟಕ ಶಾಸನ ಪಿತಾಮಹ ಎಂದು ಪ್ರಸಿದ್ಧರಾದವರು BL rice. ನೆನ್ಪಿಟ್ಕೋಬೇಕು ಸ್ನೇಹಿತರೆ, BL rice ಅವರನ್ನು ನಾವು ಕರ್ನಾಟಕ ಶಾಸನ ಪಿತಾಮಹ ಎಂದು, ಹಳೆಯ ಮೈಸೂರು ಪ್ರಾಂತ್ಯದ ಶಾಸನಶಾಸ್ತ್ರದ ಪಿತಾಮಹ ಎಂದು ಕರೆಯುತ್ತೇವೆ. BL rice ಅವರು ಮೈಸೂರು ಸಂಸ್ಥಾನ ಅಂತ ಏನು ಪ್ರಾಚೀನ ಹೆಸರು ಇತ್ತು, ಕರ್ನಾಟಕ ರಾಜ್ಯ ಎಂದು ಹೆಸರಾಗುವುದಕ್ಕೂ ಮೊದಲು ಇದ್ದಂತಹ ಮೈಸೂರು ಸಂಸ್ಥಾನದ ಹಲವೆಡೆ ಸಂಚರಿಸಿ ಸಾವಿರಾರು ಶಾಸನಗಳನ್ನು ಪತ್ತೆ ಹಚ್ಚಿದ್ದರು BL rice ಅವರು. ಆ ಶಾಸನಗಳ ಪಾಠವನ್ನು ಕನ್ನಡ ಮತ್ತು ಇಂಗ್ಲಿಷ್ ಭಾಷೆಗಳೆರಡರಲ್ಲಿಯೂ ಕೊಟ್ಟಿರುವುದಲ್ಲದೆ ಅವುಗಳ ಅನುವಾದವನ್ನೂ ಮಾಡಿ ಅವುಗಳನ್ನು ಎಪಿಗ್ರಾಫಿಯಾ ಕರ್ನಾಟಕ ಎಂಬ 12 ಸಂಪುಟಗಳಲ್ಲಿ BL rice ಅವರು ಪ್ರಕಟಿಸಿದ್ದಾರೆ. ಅವರು ಸಂಗ್ರಹಿಸಿದ ಸುಮಾರು 8,869 ಶಾಸನಗಳನ್ನು ಈ ಎಪಿಗ್ರಾಫಿಯಾ ಕರ್ನಾಟಕ ಎಂಬ ಸಂಪುಟಗಳಲ್ಲಿ ನಾವು ಇವತ್ತಿಗೂ ನೋಡಬಹುದು. ಅಂದರೆ ಶಾಸನ ಕ್ಷೇತ್ರದಲ್ಲಿ ಅಪಾರವಾದ ಸಾಧನೆಯನ್ನು ಮಾಡಿರುವ BL rice ಅವರನ್ನು ನಾವು ಕರ್ನಾಟಕ ಶಾಸನ ಪಿತಾಮಹ ಎಂದು ಕರೆಯುತ್ತೇವೆ. ಹಾಗಾಗಿ ಪ್ರಶ್ನೆ 8ಕ್ಕೆ ಸರಿಯಾದ ಉತ್ತರ ಆಯ್ಕೆ ಎ BL rice ಎಂಬುದು ನಮಗೆ ಗೊತ್ತಿರಬೇಕು. ಓಕೆ ಸ್ನೇಹಿತರೆ, ಮುಂದಿನ ಪ್ರಶ್ನೆಯನ್ನು ಗಮನಿಸೋಣ. ಇವುಗಳಲ್ಲಿ ಸರಿಯಾದ ಶಬ್ದರೂಪ ಅಂದರೆ ಕನ್ನಡದಲ್ಲಿ ಕಾಗುಣಿತ ಶುದ್ಧವಾಗಿರ್ತಕ್ಕಂಥ ಪದಗಳನ್ನು ಗುರುತಿಸಬೇಕಾಗ್ತದೆ. ಹಾಗಾಗಿ ಇಂತಹ ಪ್ರಶ್ನೆಗಳನ್ನು ಕೊಡ್ತಾ ಇರ್ತಾರೆ. ಸ್ನೇಹಿತರೆ, ಈ ಪ್ರಶ್ನೆಗಳಲ್ಲಿ ನಾಲ್ಕು ಉತ್ತರಗಳು ಒಂದೇ ರೂಪದಲ್ಲಿರುವಂತೆ ಕಂಡುಬಂದರೂ ಕೂಡ ಕಾಗುಣಿತದ ದೃಷ್ಟಿಯಿಂದ ಶುದ್ಧವಾದ ಪದ ಯಾವುದು ಎಂಬುದನ್ನು ನಾವು ಗುರುತಿಸಬೇಕಾಗ್ತದೆ. ಇಲ್ಲಿ ಅರ್ಥಕ್ಕೆ ಸರಿಯಾಗಿ ಹೊಂದಿಕೊಳ್ಳುವ ಪದ ಯಾವುದು ಎಂದರೆ ಅಲ್ಲಿ ಸ್ವಲ್ಪ ಸ್ವಲ್ಪ ಕಾಗುಣಿತ ದೋಷ ಇರೇ ಗಮನಿಸಬೇಕು. ವಸಾಹತುಶಾಹಿ ಎನ್ಬೇಕಾದ್ರೆ ಎರಡನೇ ಶ ಷಣ್ಮುಖ ಶ ಕೊಟ್ಟಲಾಗಿದೆ, ಅದು ತಪ್ಪು. ಬಿ ಆಯ್ಕೆ ಏನಿದೆ ವಸಾಹತುಶಾಹಿ ಎನ್ನುವುದು ಸರಿಯಾದ ಉತ್ತರ. ಆಯ್ಕೆ ಬಿ ಪ್ರಶ್ನೆ 9ಕ್ಕೆ ಸೂಕ್ತವಾದ ಉತ್ತರ ಆಯ್ಕೆ ಬಿ. ಇನ್ನು ಸಿನಲ್ಲಿ ವಸಾಹತುಶಾಹಿ ಎಂದಿದೆ, ಡಿನಲ್ಲಿ ವಸಾಹಾತು ಎಂದು ತಪ್ಪಾಗಿದೆ. ಹಾಗಾಗಿ ಪ್ರಶ್ನೆ 9ಕ್ಕೆ ವಸಾಹತುಶಾಹಿ ಎಂಬುದು ಸರಿಯಾದ ರೂಪ ಎಂಬುದು ನಮಗೆ ಗೊತ್ತಿರಬೇಕು. ಸ್ನೇಹಿತರೆ, 10ನೆಯ ಪ್ರಶ್ನೆಯನ್ನು ಗಮನಿಸೋಣ. ರಾಮನಗರದ ಸಮೀಪ ಇರುವ ಜಾನಪದ ಲೋಕದ ನಿರ್ಮಾತೃ De Javaregowda, H D. Deve Gowda, M L. Srikanteshagowda, H L. Nagegowda ಎಂಬ ಉತ್ತರಗಳನ್ನು ಇಲ್ಲಿ ಕೊಡಲಾಗಿದೆ. ನಿಮಗೆಲ್ಲ ಗೊತ್ತಿರುವಂತೆ IAS ಅಧಿಕಾರಿಗಳಾಗಿದ್ದಂತಹ ಕನ್ನಡದ ಒಬ್ಬ ಪ್ರಸಿದ್ಧ ಸಾಹಿತಿ, ಅದರಲ್ಲೂ ಜಾನಪದ ಸಾಹಿತ್ಯದಲ್ಲಿ ಹೆಚ್ಚು ಆಸಕ್ತಿಯನ್ನು ಹೊಂದಿದ್ದಂತಹ HL Nagegowda ಅವರು ಈ ರಾಮನಗರ ಸಮೀಪ ಇರುವ ಜಾನಪದ ಲೋಕದ ನಿರ್ಮಾತೃ. ಹಾಗಾಗಿ ನಾವು HL ನಾಗೇಗೌಡರು ಎನ್ನುವಂಥ ಉತ್ತರವನ್ನು ಇಲ್ಲಿ ಆರಿಸಿಕೊಳ್ಳಬೇಕಾಗ್ತದೆ. HL ನಾಗೇಗೌಡರು ಪ್ರವಾಸಿ ಕಂಡ ಇಂಡಿಯಾ ಎನ್ನುವಂತಹ ಕೃತಿಯನ್ನು 8 ಸಂಪುಟಗಳಲ್ಲಿ ಪ್ರಕಟಿಸಿರುವುದನ್ನು ಕೂಡ ನಾವು ನೆನಪಿಟ್ಕೋಬೇಕು. ನಾನ್ ಕಂಡ ಪ್ರಪಂಚ, ಮಾರ್ಕೋಫೋಲೋ ಪ್ರವಾಸ ಕಥನ ನೀವು ಗಮನಿಸಿರಬೇಕು. ಅದಷ್ಟೇ ಅಲ್ಲ, ನಾಗಸಿರಿ ಎಂಬ ಆತ್ಮಕಥೆಯನ್ನೂ ಕೂಡ ಇವರು ರಚಿಸಿದ್ದಾರೆ. ಇಷ್ಟೇ ಅಲ್ಲ, ನಾನಾಗುವೆ ಗೀಜಗನ ಹಕ್ಕಿ, ಕಥೆ ವ್ಯಥೆ ಎನ್ನುವಂತಹ ಕವನ ಸಂಕಲನಗಳನ್ನು ಇವರು ರಚಿಸಿದ್ದಾರೆ. ಜಾನಪದ ಸಾಹಿತ್ಯಕ್ಕೆ ಸಂಬಂಧಿಸಿದಂತೆ ಸೋಬಾನೆ ಚಿಕ್ಕಮ್ಮನ ಪದಗಳು, ಕರ್ನಾಟಕದ ಜನಪದ ಕಥೆಗಳು, ಪದವವೇ ನಮ್ಮ ಎದೆಯಲ್ಲಿ, ಮೈಲಾರಲಿಂಗನ ಕಾವ್ಯ, ಹೆಳವರು ಮತ್ತು ಅವರ ಕಾವ್ಯಗಳು, ಹೀಗೆ ಜಾನಪದ ಸಾಹಿತ್ಯಕ್ಕೂ ಅಪಾರವಾದ ಕೊಡುಗೆಯನ್ನು ಕೊಟ್ಟಿರುವ HL Nagegowda ಅವರ ಬೃಹತ್ ಕಾದಂಬರಿ ದೊಡ್ಡ ಮನೆ ಎಂಬುದು ನಮಗೆ ನೆನಪಿರಬೇಕು. ಸ್ನೇಹಿತರೆ, ಪ್ರಶ್ನೆ 10ಕ್ಕೆ ಸರಿಯಾದ ಉತ್ತರ ಅಂದರೆ ಜಾನಪದ ಲೋಕ ಎಂಬುದನ್ನು ಸ್ಥಾಪಿಸಿದವರು HL Nagegowda ಅವರು. ಇದು ನಮಗೆ ಮನನ ಆಗಬೇಕು. ಸ್ನೇಹಿತರೆ, ಇದು ಸಂಚಿಕೆ 2ರ 5 ಪ್ರಶ್ನೆಗಳಿಗೆ ಉತ್ತರಗಳನ್ನು ನಾನು ಹೇಳಿದ್ದೇನೆ. ಈಗ ಸಂಚಿಕೆ 3ರಲ್ಲಿ ಬರ್ತಕ್ಕಂಥ ಪ್ರಶ್ನೆಗಳು ಯಾವುವು ಎಂಬುದನ್ನು ನಾವೀಗ ಗಮನಿಸೋಣ. ಸ್ನೇಹಿತರೆ, ಮೂರನೆಯ ಸಂಚಿಕೆಯ ಪ್ರಶ್ನೆಗಳು ಪ್ರಶ್ನೆಯ ಸಂಖ್ಯೆ 11ರಿಂದ ಪ್ರಾರಂಭವಾಗುತ್ತದೆ. 11ನೆಯ ಪ್ರಶ್ನೆ ಹೀಗಿದೆ. ತೊರೆದು ಜೀವಿಸಬಹುದೇ ಹರಿ ನಿನ್ನ ಚರಣವ, ಬರಿದೆ ಮಾತೇ ಕಿನ್ನು ಅರಿತು ಪೇಳುವೆನಯ್ಯ ಎಂಬ ಕೀರ್ತನೆಯನ್ನು ಹಾಡಿದವರು ಎ. ಕನಕದಾಸರು, ಬಿ. ಪುರಂದರದಾಸರು, ಸಿ. ವ್ಯಾಸರಾಯರು, ಡಿ. ಶ್ರೀಪಾದರಾಯರು.
ಪ್ರಶ್ನೆ 12. ಇದು KS Nisar Ahmed ಅವರ ಕೃತಿ. ಎ. ಹೂ ಕಣಿವೆಯ ಚಾರಣ, ಬಿ. ಸೀಮಾತೀತನ ಸಿರಿವಂತ ಸುಗ್ಗಿ, ಸಿ. ಮುಮ್ತಾಜಳ ಮಹಲು, ಡಿ. ಮುಸ್ಲಿಂ ಹುಡುಗಿ ಶಾಲೆ ಕಲಿತದ್ದು. ಪ್ರಶ್ನೆ 13. ಇವು ದೇಶ್ಯ ಪದಗಳು. ಎ. ಕಾಗದ, ಪತ್ರ, ಪುಸ್ತಕ. ಬಿ. ಎಣ್ಣೆ, ಬೆಣ್ಣೆ, ಕಬ್ಬಿಣ. ಸಿ. ಸುಂಕ, ಬಿಂಕ, ಪಂಕ. ಡಿ. ನಾಡು, ನುಡಿ, ಅಭಿಮಾನ. ಪ್ರಶ್ನೆ 14. ಪಾಶ್ಚಾತ್ಯ ಗಂಭೀರ ನಾಟಕಗಳು ಈ ಕೃತಿಯ ಲೇಖಕರು? A. V M. Inamdar, B. K. Marulasiddappa, C. S V. Ranganna, D. Kuvempu. ಪ್ರಶ್ನೆ 15. ಗುಂಪಿಗೆ ಸೇರದ ಕವನ ಸಂಕಲನವಿದು. ಎ. 101 ಕವನಗಳು, ಬಿ. ವೈದೇಹಿ ಮತ್ತು ಇತರ ಕವನಗಳು, ಸಿ. ಬರೀ ಮರ್ಯಾದಸ್ಥರೇ, ಡಿ. ಇಂಗ್ಲಿಷ್ ಗೀತೆಗಳು. ಸ್ನೇಹಿತರೆ, ಈ ಸಂಚಿಕೆಯ 5 ಪ್ರಶ್ನೆಗಳಿಗೆ ಮುಂದಿನ ಸಂಚಿಕೆಯಲ್ಲಿ ವಿವರಣೆಯೊಂದಿಗೆ ಉತ್ತರಗಳನ್ನು ತಿಳಿಸಲಾಗುತ್ತದೆ. ನೀವು ನಿಮಗೆ ಸೂಕ್ತ ಎನಿಸಿದ ಉತ್ತರಗಳ ಕ್ರಮಾಕ್ಷರಗಳನ್ನು ಆಯಾ ಪ್ರಶ್ನೆಯ ಸಂಖ್ಯೆಯೊಂದಿಗೆ ನಮಗೆ ಯೂಟ್ಯೂಬ್ ಮೂಲಕ ಕಳುಹಿಸಿಕೊಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.